ಹೊಸಕೋಟೆ: ವಿದ್ಯೆ ಕಲಿಸಿದ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸಲು ಗುರುವಂದನಾ ಕಾರ್ಯಕ್ರಮ ಉತ್ತಮ ವೇದಿಕೆಯಾಗಿದ್ದು ಮುಂದಿನ ಪೀಳಿಗೆಗೂ ಮಾದರಿ. 25 ವರ್ಷಗಳ ನಂತರ ಗುರುವಂದನೆ ಮತ್ತು ಸ್ನೇಹ ಸಂಭ್ರಮ ನಿಜಕ್ಕೂ ಅವಿಸ್ಮರಣೀಯ ಎಂದು ನಿವೃತ್ತ ಶಿಕ್ಷಕ ಎಸ್ ಕೃಷ್ಣಪ್ಪ ಹೇಳಿಕೆ. ಹೊಸಕೋಟೆಯಲ್ಲಿ ನಡೆದ 1998 ಮತ್ತು 1999 ಸಾಲಿನಲ್ಲಿ 25 ವರ್ಷಗಳ ಹಿಂದೆ ಸರ್ಕಾರಿ ಪ್ರೌಢ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದ ವಿದ್ಯಾರ್ಥಿಗಳಿಂದ 22 ಶಿಕ್ಷಕರಿಗೆ ಗುರುವಂದನೆ ಮತ್ತು ಸ್ನೇಹ ಸಂಘ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಶಿಕ್ಷಣ ಎಂದರೆ ಕೇವಲ ಅಕ್ಷರ ಕಲಿಸುವುದಲ್ಲ, ಸಂಸ್ಕಾರ, ದೇಶಸೇವೆ, ಸ್ನೇಹಭಾವ ಸೇರಿದ ವ್ಯಕ್ತಿತ್ವವನ್ನು ತುಂಬಿ ಸಮಾಜಕ್ಕೆ ಉನ್ನತ ವ್ಯಕ್ತಿಯನ್ನು ನೀಡುವುದಾಗಿದ್ದು ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ವಿದ್ಯಾರ್ಥಿಗಳು ಕೂಡ ನಡೆದುಕೊಳ್ಳಬೇಕಾಗುತ್ತದೆ. ಕಳೆದ 25 ವರ್ಷಗಳ ಹಿಂದೆ ನಮ್ಮ ಶಿಷ್ಯರಾಗಿ ವಿದ್ಯೆ ಕಲಿತ ಮಕ್ಕಳು ಎಲ್ಲೆಲ್ಲೋ ಇದ್ದ ನಮ್ಮ ಸಂಪರ್ಕ ಮಾಡಿ ಜೊತೆಗೆ ಅವರೆಲ್ಲರೂ ಕೂಡ ಒಟ್ಟಾಗಿ ಶ್ರಮಪಟ್ಟು ಈ ಕಾರ್ಯಕ್ರಮ ಆಯೋಜನೆ ಮಾಡಿ ನಮ್ಮನ ಅಭಿನಂದಿಸಿರುವುದು ನಿಜಕ್ಕೂ ಅವಿಸ್ಮರಣೀಯವಾಗಿದೆ ಎಂದರು. ನಂತರ ಹಳೆಯ ವಿದ್ಯಾರ್ಥಿ ಮೋಹನ್ ಮೌರ್ಯರವರು ಮಾತನಾಡಿ ಸುಮಾರು 5 ತಿಂಗಳ ಕಾಲ ಸಂಪರ್ಕ ಬೆಳೆಸಿ ಒಬ್ಬರಿಂದೊಬ್ಬರ ವಿಳಾಸ ದೂರವಾಣಿ ಸಂಖ್ಯೆ ಪಡೆದು ಆ ಮೂಲಕ ಕೆಲವು ಶಿಕ್ಷಕರು ಹೊರ ಜಿಲ್ಲೆಗಳಲ್ಲಿದ್ದು ಅವರ ಸಂಪರ್ಕ ಮಾಡಿ ಸುಮಾರು 150 ವಿದ್ಯಾರ್ಥಿಗಳ ಒಟ್ಟಾಗಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮುರಳಿಧರ್, ವಿಎಂ ಸುನೀಲ್ ಕುಮಾರ್, ಸತೀಶ್ ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಎಲ್ಲ ನಿಮಿಷದ ಕಾಲ ಎಷ್ಟು ಜನರನ್ನ ನಾವು ಈ ಸಂದರ್ಭದಲ್ಲಿ ಕಳೆದುಕೊಂಡಿದ್ದೇವೆ. ಗುರುಗಳಾಗಿರಬಹುದು, ವಿದ್ಯಾರ್ಥಿಗಳಾಗಿರಬಹುದು, ಎಲ್ಲರಿಗೂ ಈಗ ಎದ್ದು ನಿಂತು ಒಂದು ನಿಮಿಷದ ಕಾಲ ಅತ್ಯುತ್ತಮವಾಗಿ ನೃತ್ಯವನ್ನ ಪ್ರದರ್ಶನ. ಈಗ ಪುಟಾಣಿ ಕೊನೆಯ ಕಾರ್ಯಕ್ರಮವಾಗಿರುತ್ತದೆ. ಇದಾದ ಬಳಿಕ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತೇನೆ.
ಓಕೆ, ಸ್ಮೈಲ್ ಸರ್, ಇಲ್ಲಿ ನೋಡಿ, ಎಲ್ಲೋ. ಓಕೆ ಮೇಡಮ್, ಇಲ್ಲಿ ನೋಡಿ. Okay, smile.
GN
Okay, smile. Okay madam, ಇಲ್ಲಿ ನೋಡಿ. ಓಕೆ, ಸ್ಮೈಲ್.
ತಲೇಶ್ ಕುಮಾರ್, ಶ್ರೀಮತಿ ತಮ್ಮ
ಹಾಗೆ ರೀ ಸರ್, ಕ್ಲೋಸ್ ಆಗಿ, ಕ್ಲೋಸ್. Okay, smile. ಇಲ್ಲಿ ನೋಡಿ ಮೇಡಮ್, ಸರ್, ಹಾಗೆ ರೀ ಮೇಡಮ್, ಸ್ಮೈಲ್.
ಶ್ರೀಮತಿ ರೇಣುಕಾ ಪಾಟೀಲ್
ಓಕೆ, ಹಾಗೆ ರೀ, ಇಲ್ಲಿ ನೋಡಿ. ಓಕೆ, ಸ್ಮೈಲ್
ಸಿಕ್ಕಿಲ್ಲ.
ಸರ್, ಇಲ್ಲಿ ನೋಡಿ, ಎಲ್ಲ ನೋಡಿ. ಓಕೆ, ಸ್ಮೈಲ್.
ಎಲ್ಲರಿಗೂ
ಹಾಗೆ ರೀ ಸರ್. Okay, smile. Okay, smile. ಹಾಗೆ ರೀ ಸರ್, ಇಲ್ಲಿ ನೋಡಿ. ಓಕೆ, ಸ್ಮೈಲ್ ಮೇಡಮ್, ಹಾಗೆ ರೀ. ಓಕೆ ರೀ,
ಮನಸ್ಸಿನಲ್ಲಿ ಯಾವುದೇ
ಹಾಗೆ ರೀ. ಊಟ
ಈಗ
ಇಲ್ಲಿ ನೋಡಿ ಸರ್.
ಸುಬ್ರಹ್ಮಣ್ಯ.
ಇವರಿಗೆ.
ಹಾಗೆ ರೀ ಮೇಡಮ್. ಚೆಕ್ ಬೇಡ, ಚೆಕ್ ಬೇಡ ಅಂತ ಮೇಡಮ್, ಇಲ್ಲಿ ನೋಡಿ.
ಹಾಗೆ ರೀ ಸರ್, ಹಾಗೆ ರೀ ಸರ್. ಅಣ್ಣ, ಚೇರ್ ಇನ್ನ ಆ ಕಡೆ ಸರ್, ಜೋಶಲ್ಲಿ.
ಮಾಸ್ಟರ್ಗಳಿಗೆಲ್ಲ ನಂಬರ್ ಬಂದಿದೆ ಗ್ರೂಪ್.
ಸರ್, ಯಾವ ಕಾಲೇಜಲ್ಲಿ?
ಸ್ಮೈಲ್. ಹಾಗೆ ರೀ ಸರ್, ಒಂದು ನಿಮಿಷ ನೋಡಿ.
ಬ್ಯಾಚಿನ ಎಲ್ಲ ಶಿಕ್ಷಕರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಎಲ್ಲ ಈ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು.
ಈ ಒಂದು 1998 ಇಸ್ವಿಯಿಂದ ಹಿಡಿದು 2000 ಇಸ್ವಿವರೆಗೂ ಏನು ವಿದ್ಯಾರ್ಥಿಗಳು ಈ ಒಂದು ಸಮಾರಂಭವನ್ನು ಆಯೋಜನೆ ಮಾಡಿದ್ದಾರೆ, ಬಹಳ ಅದ್ಭುತವಾಗಿ ಆಯೋಜನೆ ಮಾಡಿದ್ದಾರೆ. ಸಂಘಟನೆ ಬಹಳ ಮುಖ್ಯ. ಈ ಒಂದು ಕಾರ್ಯಕ್ರಮ ಮಾಡೋದು ಅಷ್ಟು ಈಸಿ ಅಲ್ಲ. ಇತ್ತೀಚಿನ ದಿನಗಳಲ್ಲಿ ಸಂಘಟನೆ ಬಹಳ ಪ್ರಭಾವ ಬೀರ್ತಾ ಇಲ್ಲ. ಸೊ ಆದ್ರೂ ಸಹ ಇಲ್ಲಿರುವಂತ ಎಲ್ಲ ವಿದ್ಯಾರ್ಥಿಗಳು ಸಹ ಏನೋ ಒಬ್ರು ಕನೆಕ್ಟ್ ಮಾಡಿಕೊಂಡು ಈ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ನಮ್ಮ ಕಡೆಯಿಂದ ಎಲ್ಲ ಒಂದು ವಿದ್ಯಾರ್ಥಿಗಳಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you.
ಇದು ನಾವು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರೆಲ್ಲ ಮೂರು ಬ್ಯಾಚು ಸೇರ್ಪು ಮಾಡ್ಕೊಂಡಿರ್ತಕ್ಕಂಥದ್ದು ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಬಹಳ ಕಷ್ಟಪಟ್ಟು ಎಲ್ಲಾ ಸ್ನೇಹಿತರು ಸೇರಿ ಒಬ್ಬೊಬ್ಬರಾಗಿ ಒಗ್ಗೂಡಿಸಿ ಎಲ್ಲ ಆರ್ಥಿಕ ಸಹಾಯ ಮಾಡಿದ್ದಾರೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ ಆಗಿದೆ. ಅದೇ ರೀತಿ ಗುರುಗಳು ಸಹಕರಿಸಿ ಎಲ್ಲ ಚೆನ್ನಾಗಿ ಕೆಲಸ ಮಾಡಿರೋದ್ರಿಂದ ಇದು ಸಹಕಾರ ಆಗಿದೆ. ಯಾವ ರೀತಿ ಸಿಕ್ಕಿದ್ರು ಅಂದ್ರೆ, ಕೆಲವರು ಲೆಕ್ಚರರ್ ಕೆಲಸ ಮಾಡ್ತಾ ಇದ್ರು, ಸ್ಕೂಲಲ್ಲೇ ಇದ್ರು ನಮ್ಮ ಬ್ಯಾಚ್ಮೇಟ್ ಅವರು. ಅವ್ರ ಕಡೆಯಿಂದ ಮತ್ತೆ ಸ್ಕೂಲಲ್ಲಿ ಯಾರು ಪ್ರೆಸೆಂಟ್ ಮಾಡ್ತಾ ಇದ್ರಲ್ವಾ, ಅವ್ರ ನಂಬರ್ಗಳು ತಗೊಂಡು ಫೋನ್ ಮುಖಾಂತರ, ವಾಟ್ಸಪ್ ಮುಖಾಂತರ ಎಲ್ಲಾನು ಕನೆಕ್ಟ್ ಮಾಡಿ ಆ ರೀತಿಯಾಗಿ ಸಕ್ಸಸ್.
ಮಾತಾಡ್ತಾರೆ.
ನಾನು ನವೀನ್ ಕುಮಾರ್ ಅಂತ. 2000, 2001ನೇ ಸಾಲಿನ ಆ ವರ್ಷ ಪಾಸ್ ಔಟ್ ಆಗಿರೋ ವಿದ್ಯಾರ್ಥಿಗಳು ನಾವೆಲ್ಲ. ನಾವೆಲ್ಲ ಎ ಸೆಕ್ಷನ್ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳು. ಇವತ್ತು ಆಕ್ಚುಲಿ 25 ವರ್ಷ ಆದ್ಮೇಲೆ ನಾವು ಫಂಕ್ಷನ್ ಮಾಡಿದ್ವಿ. ಇಲ್ಲಿ ಏನೋ ನಮ್ಮ ಹಳೆ ಟೀಚರ್ಸ್ ನೋಡಿ ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಆಮೇಲೆ ಅವರು ಹಳೆ ಫ್ರೆಂಡ್ಸ್ ಎಷ್ಟೋ ಜನ ನಮ್ಗೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ಲಿಲ್ಲ. ಅವ್ರನ್ನೆಲ್ಲ ನೋಡಿದಾಗ ಒಂದು ಒಂದು ಗೂಸ್ ಬಂಪ್ಸ್ ಬರುತ್ತೆ, ವೈಬ್ರೇಷನ್ ಆಗುತ್ತೆ. ಇದು ಎಲ್ಲಾನು ಮೀಟ್ ಮಾಡಿದ್ವಿ, ತುಂಬಾ ಖುಷಿ ಆಗ್ತಿದೆ. ಇವತ್ತು ಈ ತರ ಒಂದು ಅವಾಗ ಅವಾಗ ಆದ್ರೆ ನಮ್ಗೆ ಇನ್ನೂ ಒಳ್ಳೇದು ಅನ್ಸುತ್ತೆ. ಆಮೇಲೆ ಫ್ಯಾಮಿಲಿ ಗೆಟ್ ಟುಗೆದರ್ ತರ ಎಲ್ಲ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅನ್ಫಾರ್ಚುನೇಟ್ ಆಗಿ ಒಂದಷ್ಟು ಜನ ನಾವು ಕಳ್ಕೊಂಡಿದೀವಿ. ಒಂದು ಕೆಲವು ಒಳ್ಳೆ ಟೀಚರ್ಸ್ ನಾವು ಇವತ್ತು ಮಿಸ್ ಮಾಡ್ಕೊಂಡಿದೀವಿ. ಅದೇ ರೀತಿ ನಮ್ಮ ಕ್ಲೋಸ್ ಫ್ರೆಂಡ್ಸ್ ಗುರು ಇರ್ಬೋದು, ಆಮೇಲೆ ಇನ್ನೂ ಕೆಲವರು ಇರ್ಬೋದು ಬೇರೆ ಸೆಕ್ಷನ್ಸ್ ಅಲ್ಲಿ, ಅವ್ರನ್ನೆಲ್ಲ ಮಿಸ್ ಮಾಡ್ಕೊಂಡ್ರೆ ನಮ್ಗೆ ತುಂಬಾ ನೋವಿದೆ. ಸೊ ಅವ್ರಿಗೋಸ್ಕರ ನಾವು ಒಂದು ಒಂದು ನಿಮಿಷ ಮೌನಾಚರಣೆನೂ ಮಾಡಿದ್ವಿ ಇವತ್ತು. ಹೌದು, ಇದು ಈ ತರ ಒಂದು ಕಾರ್ಯಕ್ರಮ ಮಾಡೋದು ತುಂಬಾ ಕಷ್ಟ ಇದೆ. ಯಾಕಂದ್ರೆ 25 ವರ್ಷ ಆದ್ಮೇಲೆ ಇದು ಮಾಡ್ತಿರೋದು. ಅವರೆಲ್ಲ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅವ್ರನ್ನೆಲ್ಲ ಒಂದ್ ಕಡೆ ಸೇರಿಸಿದ್ದು, ಆಮೇಲೆ ಅವ್ರನ್ನೆಲ್ಲ ಮೀಟ್ ಮಾಡಿದ್ದು, ಅದು ತುಂಬಾ ಖುಷಿ ಇದೆ. ಸೊ ಇದು ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು.